ಕೆರೆಗೆ ಡೈರೆಕ್ಟ್ ಪಂಪ್. ಬೆಂಗಳೂರಲ್ಲಿ ನೀರಿಗೆ ಬರ ಬಂದಿದೆ ನಿಜ. ಒಂದು ಹನಿ ನೀರಿಗೂ ಕೂಡ ಜನರಿಗೆ ತಾತ್ವರಾಗಿದೆ. ಈಗೇನೋ ಸ್ವಲ್ಪ ವರುಣ ಮಳೆ ಸುರಿಸಿದ, ಆದರೆ ಅದು ಪ್ರಯೋಜನಕ್ಕೆ ಬರಲ್ಲ. ನೋಡಿ, ಇಂಥ ಕೆರೆ ಇದು ಎಲ್ಲಾ ಹತ್ತೂರಿಗೆ ನೀರು ಉಣಿಸುವಂತ ಕೆರೆ. ಆದ್ರೆ ಈ ಕೆರೆಯನ್ನ ಕೊಂದು ಹಾಕ್ಬಿಟ್ಟಿದ್ದಾರೆ. ಈಗ ದುರಂತ ಏನಾಗ್ಬಿಟ್ಟಿದೆ ಅಂದ್ರೆ, ಇದು ಕೆರೆ ಇವರು ರೈತರು ಮುಟ್ಟಕ್ ಭಯ ಬೀಳ್ತಾರೆ. ಕೃಷಿಗೆ ಹಾಕೋದು ಬಿಡಿ, ಕೃಷಿಗೆ ಹಾಕ್ತಾನೆ ಇಲ್ಲ ಅಂತ, ಬೆಳೆ ಸುಟ್ಟೋಗುತ್ತೆ ಅಂತ ಅವರೇ ಹೇಳ್ತಾರೆ. ಆದ್ರೆ ಇಲ್ಲಿ ನೋಡಿ, ಪೈಪ್ಗಳನ್ನ ಹಾಕಿಟ್ಟಿದ್ದಾರೆ. ನೇರವಾಗಿ ಕೆರೆಯನ್ನ ಪೈಪಿಂದ ಹಾಕಿ ಈ ನೀರನ್ನ ಎತ್ತುತ್ತಾರೆ. ಎತ್ಕೊಂಡು ಟ್ಯಾಂಕರ್ಗಳಿಗೆ ತುಂಬಿಸ್ತಾರೆ, ಅದನ್ನ ಸಾಗಿಸ್ತಾರೆ. ಜನರಿಗೇನು, ಜನರಿಗೆ ಗೊತ್ತಾಗಲ್ಲ ಅದು ಎಲ್ಲಿಂದ ತುಂಬಿಸಿದ್ದಾರೆ, ಹೇಗೆ ತುಂಬಿಸಿದ್ದಾರೆ, ಅದರ ಗುಣಮಟ್ಟ ಏನು ಅಂತ. ಬೆಂಗಳೂರಲ್ಲಿ ಆಲ್ರೆಡಿ ಕಾಲರ ಬಸ್ಟ್ ಆಗಿದೆ, ಜನರು ಕಾಲರದಿಂದ ತುತ್ತಾಗಿದ್ದಾರೆ. ಆದರೆ ಇಂಥ ನೀರನ್ನ ಕುಡಿದ್ರೆ ಅವರ ಪರಿಸ್ಥಿತಿ ಏನಾಗಬೇಕು? ಅವರು ಅದು ಅಲ್ಲದೆ ಮಕ್ಕಳು ಈ ಕಾಲರ ಬಂದ್ರೆ ಅವರು ಸಾವೇ ಗತಿ, ಆ ರೀತಿಯ ಪರಿಸ್ಥಿತಿ ಆಗ್ಬಿಡುತ್ತೆ. ಅಂದ್ರೆ ಇಂಥ ಒಂದು ಆಸಿಡ್ ನೀರು, ಇಂಥ ಕೊಳಚೆ ಕೊಳಕು ನೀರು, ಇದು ಲಿಟ್ರಲಿ ಗಟರದ ನೀರು ಕುಡಿಸಿದ ಹಾಗೆ ಆಗಿದೆ.
ಇವಾಗ ನಮ್ಮಲ್ಲಿ ನೀರು ಹಿಡ್ಕೊಂಡು ಹೋಗ್ತಾರೆ, ಫಿಲ್ಟ್ರ್ ನೀರು ಮಾಡ್ತಾರೆ, ಕುಡಿಯೋಕೆ ಬರ್ತಾರೆ.
ಹಾ ಹಾ
ಅದು ಕುಡಿಯೋ ನೀರು ಫಿಲ್ಟ್ರ್ ಮಾಡ್ತಾರೆ.
ಓ, ನಿಮ್ಮನ್ನು ತಗೊಂಡೋಗಿ ಫಿಲ್ಟರ್ ಮಾಡ್ತಾರ?
ಫಿಲ್ಟ್ರ್ ಮಾಡಿ ಕುಡಿಯೋ ನೀರಿಗೆ ಬಳಸ್ಕೊಳ್ತಾರೆ ಮೇಡಮ್ನವರೇ.
ಓ ಹಾ
ಬಳಸ್ಕೊಂಡು ಆಮೇಲೆ ತಿರ್ಗಾ ನೀರೆಲ್ಲ ಮಿಕ್ಕಿದೆಲ್ಲನೂ ಎಲ್ಲ ರಾಜೇಂದ್ರ ಕೆರೆಗೆ ಬರುತ್ತೆ.
ಹಾ ಹಾ
ರಾಜೇಂದ್ರ ಕೆರೆ ನಿಂಕ ಗಟ್ಟಳ್ಳಿ ಕೆರೆಗೆ ಬರುತ್ತೆ.
ಹಾ
ಗಟ್ಟಳ್ಳಿ ಕೆರೆ ನಿಂಕ ತಿರ್ಗಿ ನಮ್ಮೂರ ಕೆರೆಗೆ ಬರುತ್ತೆ. ಮಳೆ ಜಾಸ್ತಿ ಆದರೆ ನಮ್ಮ ತೋಟಗಳು ಕೂಡ ಹತ್ತುತ್ತೆ ನೀರು, ಕೋಡಿ ಹೋಗ್ತದೆ. ಇಲ್ಲಿಂದ ಸಿಂಗನಗರ ಹೋಗುತ್ತೆ ನೀರು, ಮತ್ತೆ ಸಿಂಗನಗರ ಹೋಗುತ್ತೆ ಮೇಡಮ್.
ಓ ಮತ್ತೆ ಹಾ ಹ್ಮ್ ಓಕೆ.
ಸಿಂಗನಗರ ಹೋಗಿ ಮುತ್ತಲ್ನೂರು, ಅದು ಕೆರೆ ಹೊಡೆದು ಬಿಟ್ಟಿದ್ದಾರೆ.
ಓಹೋ ಹೋ ಹೋ
ಅದು ಹಂಗೆ ಹೊಳೆಗಳಿಗೆ ಹಂಗೆ ಹೋಗ್ತಾ ಇರುತ್ತೆ ಮೇಡಮ್ನವರೇ.
ಓಹೋ, ಮುಂದೆ ಅದಕ್ಕೆ ತಮಿಳ್ನಾಡು ಹೋಗ್ದಾ?
ಅದೆಲ್ಲ ಮುಂದಕ್ಕೆ ಮುಂದಕ್ಕೆ ತಮಿಳ್ನಾಡಿಗೆ ಹೋಗುತ್ತೆ ಎಲ್ಲನೂ.
ಓಹೋ ಹೋ ಹೋ ಹೋ. ಬಟ್ ನೀವು ಕುಡಿತೀರಾ ಈ ನೀರನ್ನ?
ನಾವು ಕುಡಿಯಲ್ಲ ಮೇಡಮ್ನವರೇ.
ಹ್ಮ್.
ಆ ಕೆರೆ ನೀರು ಏನು ಬೆಳೆಗೂ ಬೆಳೆಸಲ್ಲ ನಾವು.
ಓ
ಬೆಳೆಗೆ ಬಿಟ್ಟರೆ ಬೆಳೆ ಎಲ್ಲ ಸುಟ್ಟೋದಂಗೆ ಆಗುತ್ತೆ ಈ ನೀರು.
ಓ
ಬೋರ್ ನೀರೇ ಬಿಡ್ಬೇಕು ನಾವು,
ಓಹೋ ಹೋ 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 ಹೋ.
ಬೋರ್ ನೀರೇ ಬಿಡಬೇಕು ನಾವು. ಸಿಂಪ್ಲೇರ್ ಹಾಕಿರ್ತೀರಿ, ಇಲ್ಲ ಕಟ್ಟ ನೀರು ಇಕ್ಕಿರ್ತೀರಿ, ಅದ್ರಿಗೆ ಎಲ್ಲನೂ ಆ ಥರ ಆಸಿಡ್ ನೀರಿದೆ ಮೇಡಮ್ ಅದ್ರಾಗ.
ಹಾ, ಡೈರೆಕ್ಟ್ ಹಾಕಿದ್ರೆ ಸುಟ್ಟೋಗ್ಬಿಡುತ್ತೆ ಅದು ಸೊಪ್ಪು. ಓ
ಆ ಥರ ಫ್ಯಾಕ್ಟ್ರಿದು ಕೆಮಿಕಲ್ ನೀರುಗಳೆಲ್ಲ ಬರ್ತಾ ಇರುತ್ತೆ ಇದು ಕೆರೆಗೆ.
ಓ ಮೈ ಗಾಡ್. ಹಾ ಹಾ
ಗಟ್ಟಲ್ಲಿ ಏನಾರು ನೀವು ಬೇಕಾದ್ರೆ ಚೆಕ್ ಮಾಡಿ, ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಏನು ಬಳಸ್ತಾರೆ ನೀರು ಎಲ್ಲನೂ ರಾಜೇಂದ್ರ ಕೆರೆಗೆ ಬರ್ತದೆ.
ಹಾ ಓಕೆ.
ರಾಜೇಂದ್ರ ಕೆರೆ ನಿಂಗೆ ಗಟ್ಟಳ್ಳಿ ಕೆರೆಗೆ ಬರುತ್ತೆ. ಗಟ್ಟಳ್ಳಿ ಕೆರೆ ನಿಂಗೆ ನಮ್ಮೂರ ಕೆರೆಗೆ ಬರ್ತಾ ಇರುತ್ತೆ. ಬೇಕಾದ್ರೆ ಚೆಕ್ ಮಾಡ್ಕೊಂಡೋಗಿ.
ಅದನ್ನು ಕ್ಲೀನ್ ಮಾಡಿ ಕೊಟ್ಟರೆ ಚೆನ್ನಾಗಿರುತ್ತೆ.
ಏನಿಲ್ಲ, ಅವರು ಫಿಲ್ಟ್ರು ಮಾಡೋದಿಲ್ಲ.
ಹಾಂ, ಅಲ್ಲ, ಇವರಿಗೆ ಡೈರೆಕ್ಟ್ ತಗೊಂಡೋಗಿ ಮನೆಗಳಿಗೆ ಬಿಟ್ಟರೆ ಏನು ಕತೆ ಇವರೆಲ್ಲ?
ಬೆಳಂಡೂರು ಕೆರೆ ನೀರು ಬಿಡ್ತದೆ, ಪೈಪ್ ಹಾಕಿದ್ದಾರೆ ಗಟ್ಟಳ್ಳಿ ಕೆರೆಗೆ. ಮನೆಗಳಿಗೆ ಬಿಟ್ಕೊಳ್ತಾರೆ, ಬಳಸೋದಕ್ಕೆ ಬಿಟ್ಕೊಂಡು ಎಲ್ಲ ಫಿಲ್ಟರ್ ಮಾಡಿ ನಮ್ಮ ಬೋರ್ ನೀರು ಎಷ್ಟು ಬರುತ್ತೆ ಗೊತ್ತಾ, ಪರ್ಸೆಂಟೇಜ್ ನೋಡ್ತಾರೆ ಮೇಡಮ್ನವ್ರೆ.
ಹಾಂ ಹಾಂ.
ನಮ್ಮ ವಿಳಾಸ: Vijaya Times ಕವರ್ ಸ್ಟೋರಿ ವಿಭಾಗ, 14 15ನೇ cross road, Canara Bank colony, Govindarajanagar ward, Anubhavanagar, Bengaluru 560072. ನಮ್ಮ ಇಮೇಲ್ ವಿಳಾಸ vijayatimescj@gmail.com. ನಮ್ಮನ್ನು ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ 8317398486.